ವಿಜಯಪುರದ ಹಳೆಯ ದೇವಸ್ಥಾನಗಳಲ್ಲಿ ನಗರೇಶ್ವರ ಸ್ವಾಮಿ ದೇವಸ್ಥಾನ ಅದು ಪುರಾತನವಾದ್ದು. ಸುಮಾರು 500 ವರ್ಷಗಳ ಇತಿಹಾಸ ಇದೆ. ಇದನ್ನು ಅಪ್ಪಯ್ಯ ಶಾಮಪ್ಪನವರು ಮತ್ತು ಅವರ ಹೆಂಡತಿ ಪಾರ್ವತಮ್ಮನವರು, ಇವರು ಅಯೋಧ್ಯಾನಗರ ಶಿವಾಚಾರ ವೈಶ್ಯ ನಗರ್ತ ಮಂಡಳಿ ಅಂತ ಅವರಿಗೂ ಹೀಗೆ ಪರಮಾತ್ಮನು ಆ ಮನೆ ಕಟ್ಟುವಾಗ ಐಶ್ವರ್ಯ ಕೊಪ್ಪರಿಗೆ ಹಣ ಸಿಕ್ಕಿ ಅವರು ಆ ಹಣವನ್ನು ದೇವರಿಗೆ ಉಪಯೋಗಿಸ್ಬೇಕು ಅನ್ನೋ ಉದ್ದೇಶದಿಂದ ಬೇರೆ ಯಾರ ಹತ್ರ ಒಂದು ಪೈಸಾ ತಗೊಂಡಿಲ್ಲ. ಎಲ್ಲ ಅವರ ಸ್ವಂತ ಖರ್ಚಿನಲ್ಲಿ, ಅಂದರೆ ಪರಮಾತ್ಮನ ಕೊಟ್ಟಿದ್ದು ಅವನಿಗೆ ಸೇರಿಸ್ಬೇಕು ಅಂತ ಹೇಳ್ಬಿಟ್ಟು ಇದು 5 ಪಂಚಕಲಶಗಳು ಇರ್ತಂಥ ಆಗ ಬಂಗಾರದಲ್ಲಿ ಮಾಡಿರ್ತಕ್ಕಂಥ ಕಲಶಗಳವು. ಇವತ್ತು 500 ವರ್ಷದ ಹಳೇದಾದರೂ ಇವತ್ತಿಗೂ ಅದು ಬಂಗಾರ ಸೂರ್ಯರಶ್ಮಿಗೆ, ಆ ಬೇಸಿಗೆಗೆ, ನೆಲಕ್ಕೆ, ಚಳಿಗೆ ಎಲ್ಲ ಇದ್ದರೂ ಅದು ಇವತ್ತು ಬಂಗಾರ ಹೊಳಿತಾ ಇರುತ್ತೆ. ನಗರೇಶ್ವರನ ಗುಡಿ, ಆದಿನಾರಾಯಣ ಸ್ವಾಮಿ, ಹರಿಹರ ಭೇದವಿಲ್ಲದೆ ಈಶ್ವರನ ಗುಡಿ ಕಟ್ಟಿಸಿದ್ರು. ಮೊದಲು ಮನೆ ಕಟ್ಟಬೇಕಾದ್ರೆ ಮೊದಲು ಸಂಪು ಕಟ್ತಾರೆ. ಅದಕ್ಕೋಸ್ಕರ ಅವ್ರು ಸಂಪು ಕಟ್ಟಲಿಲ್ಲ, ಅದು ಕೊಳನೇ ಮಾಡಿಸ್ಬಿಟ್ರು, ಒಂದು ಕೊಳ. ಆದ್ರಿಂದ ಗಣಪತಿ ಪೂಜೆ ಮಾಡಬೇಕು, ಆ ಕೊಳದಲ್ಲೇ ಒಂದು ಗಣಪತಿ ದೇವಸ್ಥಾನ ಕಟ್ಟಿಬಿಟ್ರು. ಅದು ಸರೋವರ ಗಣಪತಿ ದೇವಸ್ಥಾನ ಅಂತ ಅಲ್ಲಿಂದ ಪ್ರಾರಂಭ ಮಾಡಿದ್ರು ಈ ನಗರೇಶ್ವರನ ಕಟ್ಟಿದ್ದಕ್ಕೆ.
ಈ ಈಶ್ವರನ ಪ್ರತಿಷ್ಠೆ ಮಾಡಬೇಕಾದ್ರೆ ಪಾರ್ವತಾದೇವಿನ ಪ್ರತಿಷ್ಠೆ ಮಾಡಬೇಕು ಅಂತ ಹೇಳ್ಬಿಟ್ಟು ಇಲ್ಲಿ ಕೋಲಾರದ ಇರ್ತಕ್ಕಂಥ ಶಿವಾರಪಟ್ಟಣಕ್ಕೆ ಇಲ್ಲಿಂದ ಗಾಡಿಗಳು ಇದು ಕಟ್ಟಿಸ್ಕೊಂಡು ಹೋದರು. ಕತ್ಲಾಯಿತು. ಅಲ್ಲಿ ಒಂದು ಜಾಗದಲ್ಲಿ ಅಲ್ಲೇ ಅವತ್ತು ಟೆಂಕಿ ಉಳ್ಕೊಳ್ಳೋದಕ್ಕೆ ಏರ್ಪಾಟು ಮಾಡಿದ್ದಾರೆ. ಮಂಚ ಹಾಕಿ ಮಲಗಿದ್ರೆ ಅರ್ಧ ರಾತ್ರಿಯಲ್ಲಿ ಆ ಮಂಚ ತಿರುವಾಕ್ಬಿತ್ತು. ಇವ್ರಿಗೆ ಮೇಲಿಂದವರು ಕೆಳಕ್ಕೆ ಬಿದ್ದರು. ಇದೇನು ಹೀಗಾಯಿತು ಅಂತ ತಿರ್ಗಾ ಮಂಚ ಹಾಕಿದ್ರೆ ತಿರ್ಗಾ ಬಿದ್ದರು. ಆಗ ಇದೇನು ಇಲ್ಲಿ ಇದ್ದಿದೆ ಅಂತ ನೋಡಿದ್ರೆ ಅಲ್ಲಿ ಹಳ್ಳ ಬಿದ್ದಿತ್ತು. ಆ ಹಳ್ಳ ನಗಿಸಿದಾಗ ಅಲ್ಲೇ ಪಾರ್ವತಾದೇವಿನ ಮಾಡಿಸ್ಬೇಕು ಅಂತೇಳ್ಬಿಟ್ಟು ಶಿವಾರಪಟ್ಟಣಕ್ಕೆ ಹೋಗಿದ್ರು. ಅಲ್ಲೇ ಭೂಮಿಲಿ ಸಿಕ್ತು. ಅದಕ್ಕೆ ಮೂಕನತ್ತಿಡುವಂಥ ಇದು ಸಹಿತ ಇತ್ತು. ಅದು ಪಾರ್ವತಮ್ಮನವರು ಅದಾಗದು ಸಿಕ್ಕಿದ್ದು ವಿಗ್ರಹ ಇದು. ಇಲ್ಲಿ ಪ್ರತಿ ವರ್ಷವೂ ಚೆನ್ನಾಗಿ ಅಭಿವೃದ್ಧಿ ಇದನ್ನು ನಮ್ಮ ಪ್ರಭು ಅಂತ ಮತ್ತು ಇವರ ಸ್ನೇಹಿತರೆಲ್ಲ ಸೇರಿ ಇದನ್ನು ಉದ್ಧಾರ ಮಾಡಿರ್ತಾರೆ.
ಇಲ್ಲಿ ನಾವು ಕುಳಿತಿರೋಂಥ ಜಾಗ ಹರಿಹರ ಸಂಗಮ ಶ್ರೀ ನಗರೇಶ್ವರ ಸ್ವಾಮಿ ಮತ್ತು ಶ್ರೀ ಆದಿನಾರಾಯಣ ಸ್ವಾಮಿ ದೇವಾಲಯ. 1950ನೇ ಇಸ್ವಿ ದಾಚಿ ದೇವಸ್ಥಾನ ಪೂಜೆ ಇಲ್ದಿರ ನಿಂತೋಗಿತ್ತು.
ಹೋಗಿ.
ಅವಾಗ 2000ನೇ ಇಸ್ವಿಯಲ್ಲಿ ಇಲ್ಲಿನ ಒಂದು ವರ್ತಕ ಸಮುದಾಯ ಮತ್ತು ಒಂದು ಅಯೋಧ್ಯೆ ನಗರ ಶಿವಾಚಾರ್ಯ ವೈಶ್ಯ ನಗರ ಸಂಘದ ಒಂದು ಅಭಿವೃದ್ಧಿ ಸಮಿತಿಯನ್ನು ಕಟ್ಕೊಂಡು ಸರ್ಕಾರದಿಂದ ಪರ್ಮಿಷನ್ ತಗೊಂಡು ದೇವಸ್ಥಾನಗಳನ್ನ 2000ನೇ ಇಸ್ವಿ, 2002ನೇ ಇಸ್ವಿಯಲ್ಲಿ ನಾವು ಜೀರ್ಣೋದ್ಧಾರ ಮಾಡ್ಸಿದ್ವಿ. ಈ ದೇವಾಲಯಗಳಲ್ಲಿ ಒಂದು ಬೇರೆ ಸ್ಕೆಲಿಟನ್ ಇಷ್ಟೇ ಎಲ್ಲ ಬಿದ್ದೋಗಿ ಒಂದು ಕಂಬಗಳ ಮೇಲೆ ಇದ್ದಿದ್ದ ದೇವಸ್ಥಾನ. ಅವಾಗ ಎರಡು ದೇವಸ್ಥಾನಗಳನ್ನು ನಾವು ಕೈ ತಗೊಂಡು ಇದಕ್ಕೆ ಒಂದು ಗ್ರಾನೈಟನ್ನು ಶಿಡ್ಲಘಟ್ಟದ MLA ಅಂತ ವಿ ಮುನಿಯಪ್ಪನವರು ಆವಾಗ ಗ್ರಾನೈಟ್ ಮಿನಿಸ್ಟರ್ ಆಗಿದ್ದರು. ಅವ್ರ ಮುಖಾಂತರ ಇದು ಎರಡು ದೇವಸ್ಥಾನಕ್ಕೂ ಕಣ್ಣಿನಂತೆ ಗ್ರಾನೈಟ್ ಕೆಲಸಗಳು ನಡೀತು. ಈ ದೇವಸ್ಥಾನದ ಒಂದು ವೈಶಿಷ್ಟ್ಯ ಏನು ಹೇಳಬೇಕು ಅಂದರೆ, ಪುರಾತನವಾಗಿ ಒಂದು ರಥೋತ್ಸವ ನಡೀತಾ ಇತ್ತು. ಕಾರಣಾಂತರಗಳಿಂದ ಅದು ನಿಂತೋಗಿತ್ತು. ಅದನ್ನು ನಾವು 10 ವರ್ಷಗಳ ಹಿಂದೆ ಶುರು ಮಾಡಿ ಕರ್ನಾಟಕದಲ್ಲೇ ಹರಿಹರ ಬಿಟ್ಟರೆ ನೆಕ್ಸ್ಟ್ ವಿಜಯಪುರದಲ್ಲೇ ಒಂದು ಹರಿಹರ ಸಂಗಮ ಅಂದರೆ ಆದಿನಾರಾಯಣ ಸ್ವಾಮಿ ನಗರೇಶ್ವರ ಸ್ವಾಮಿ ದೇವರುಗಳ ಒಂದು ರಥೋತ್ಸವವನ್ನು ಬೆಂಗಳೂರು ಕರಗದ ದಿವಸ ಮಾಡ್ತೀವಿ ನಾವು. ಅತಿ ವಿಜೃಂಭಣೆಯಿಂದ ನಡೀತಾ ಇದೆ. ಈ ದೇವಸ್ಥಾನ ತುಂಬ ವೈಶಿಷ್ಟ್ಯ ಇದೆ. ಇದನ್ನು ಕಟ್ಟಿದ್ದಂಥ ಪುಣ್ಯಾತ್ಮರು ಅಪ್ಪಯ್ಯ ಶಾಮಪ್ಪ ಪಾರ್ವತಮ್ಮನವರು ಅಂತ. ಅವರು ಈ ಮುಂದೆ ಇರೋ ರಾಜಗೋಪುರ ಅತಿ ಪುರಾತನವಾದಂದರೆ ಸಾವಿರದ ಅಂದರೆ ಹೊಯ್ಸಳರ ಕಾಲದ್ದು ಅಂತ ಹೇಳ್ತಾರೆ. ಅದರಂತೆ ಆದಿನಾರಾಯಣ ಸ್ವಾಮಿ ದೇವಾಲಯವನ್ನು 1859ನೇ ಇಸ್ವಿಯಲ್ಲಿ ಪ್ರತಿಷ್ಠಾಪನೆ ಮಾಡಿ ಇದಕ್ಕೆ ವೈಕುಂಠ ದ್ವಾರ ಅಂದ್ಬಿಟ್ಟು ಒಂದು ದಕ್ಷಿಣ ಭಾಗದಲ್ಲಿ ಇಟ್ಟಿದ್ದಾರೆ. ಎಲ್ಲ ದೇವಸ್ಥಾನಗಳಿಗೂ ಪೂರ್ವ ಅಥವಾ ಉತ್ತರ ಕಡೆ ಇರುತ್ತೆ ಅಂತಾರೆ. ಆದರೆ ನಮ್ಮ ದೇವಸ್ಥಾನಕ್ಕೆ ದಕ್ಷಿಣ ಕಡೆ ಮಹಾದ್ವಾರ ಇದೆ. ಇದು ಆದಿನಾರಾಯಣ ಸ್ವಾಮಿಗೆ ಒಂದು ವೈಕುಂಠ ದ್ವಾರ ಅಂದ್ಬಿಟ್ಟು ಒಂದು ಹೆಸರುವಾಸಿಯಾಗಿದೆ. ಮತ್ತು ಈ ದೇವಸ್ಥಾನದಲ್ಲಿ ಸಾಕಷ್ಟು ವಿಶೇಷ ಕಾರ್ಯಕ್ರಮ ನಡೀತಾ ಇದೆ. ಇದು ಒಂದು ಮುಜರಾಯಿಗೆ ಸೇರಿದಂಥ ಒಂದು ಕಾರ್ಯಕ್ರಮ ಆಗಿದ್ರು ಮುಜರಾಯಿಂದ ಯಾವುದೇ ಒಂದು ಸಪೋರ್ಟ್ ಆಗಲಿ ಏನಾಗಲಿ ನಮಗಿಲ್ಲ. ಇದು ವರ್ತಕ ಸಮುದಾಯ, ಜನಾಂಗದ ಸಮುದಾಯ, ಭಕ್ತಾದಿಗಳ ಸಮುದಾಯದ ಮುಖಾಂತರ ಈ ದೇವಸ್ಥಾನ ನಡೀತಾ ಇದೆ. ಈ ದೇವಸ್ಥಾನದ ಇನ್ನೊಂದು ವೈಶಿಷ್ಟ್ಯ ಅಂದರೆ ನಮ್ಮ ಸ್ವಾಮಿಗಳು ಹೇಳ್ದಂಗೆ ನಮ್ಮ ಕೈಗೆ ಸಿಕ್ಕೋ ಹೊತ್ತಿಗೆ ಉತ್ಸವ ಮೂರ್ತಿಗಳು ಕಳ್ತನ ಆಗ್ಬಿಟ್ಟಿತ್ತು. ಆ ಕಳ್ತನ ಆಗಿ ನಮ್ಮ ಕೈಗೆ ಸಿಕ್ಕಿರಲಿಲ್ಲ. ಈ ಉತ್ಸವ ಮೂರ್ತಿಗಳು ಯಾರೋ ಕದ್ಕೊಂಡೋಗಿ ಎಲ್ಲೋ ಬಿಟ್ಟು ಕೊನೆಯಲ್ಲಿ ದೇವಸ್ಥಾನ ಈ ಓನರ್ಗಳು ನಮ್ದಲ್ಲ ಅಂದಮೇಲೆ ಇದು ತಾಲೂಕು ಆಫೀಸು, ಡಿಸ್ಟ್ರಿಕ್ಟ್ ಆಫೀಸು, ಮುಜರಾಯಿ ಆಫೀಸು, ಲಾಸ್ಟಲ್ಲಿ DC ಆಫೀಸಲ್ಲಿ ಸೇರಿ ಇತ್ತು. ಎಲ್ಲಿ ಹೋದ್ರೂ ಗಲಭೆಗಳೇ, ಗಲಾಟೆಗಳೇ ಆಫೀಸಲ್ಲಿ. ದೇವ್ರ ಪ್ರತಿಷ್ಠಾಪನೆ ಮಾಡಿದ ದಿವಸದಿಂದ ಪ್ರತಿಷ್ಠಾಪನೆ ಮುಗಿಯೋವರೆಗೂ ಬೇರೆ ಗಲಾಟೆಗಳೇ. ಕೊನೆಯಲ್ಲಿ ಅವರು ಒಂದು DC ಆಫೀಸಿಂದ ನಮಗೊಂದು ಉತ್ತರ ಕೊಟ್ಟರು, ಈ ದೇವರು ನೀವು ತಗೊಂಡು ಹೋಗ್ತೀರಾ ಇಲ್ವಾ ಎಲ್ಲ ಮ್ಯೂಸಿಯಮ್ಗೆ ಕೊಟ್ಬಿಡೋಣ ಅಂತ. ಆವಾಗ ಇಲ್ಲಿಂದವರೆಲ್ಲ ಹೋಗಿ ಆ ದೇವರನ್ನು ತೊಗೊಂಬಂದು ಇಲ್ಲಿ ಪ್ರತಿಷ್ಠಾಪನೆ ಮಾಡಿ ನಮ್ಮ ಜವಾಬ್ದಾರಿ ತೊಗೊಂಡು ಈ ದೇವರುಗಳು ನಾವು ಕಾಪಾಡ್ಕೊಂಡ್ ಬರ್ತಾ ಇದ್ದೀರಿ.